ಈ ಬಾರಿಯ bigg boss season eleven ಶುರುವಾಗಲು ದಿನಗಣನೆ ಶುರುವಾಗಿದೆ. ಇನ್ನು ಇದರ ಮಧ್ಯೆ ಒಂದಿಷ್ಟು ಚರ್ಚೆಗಳು ನಡೆಯುತ್ತಿದೆ. ಈ ಬಾರಿ ಯಾವ ಯಾವ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಹೋಗಬಹುದು? ಆದರೆ ಈ ಎಲ್ಲದರ ಮಧ್ಯೆ ಕೆಲ ಜನಗಳು ಬಿಗ್ ಬಾಸ್ಗೆ ಹೋಗಲೇಬೇಕು ಎಂಬ ವಿಚಾರದಲ್ಲಿ ಅವರ ಪರ್ಸನಲ್ ವಿಷಯದಲ್ಲಿ ಕಾಂಟ್ರವರ್ಸಿ ಮಾಡಿಕೊಳ್ಳುತ್ತಿದ್ದಾರೆ ಎಂಬ ಸುದ್ದಿಗಳು ಹರಿದಾಡುತ್ತಿದೆ. ಆದರೆ ಈ ಸುದ್ದಿ ಎಷ್ಟು ನಿಜವೋ ಅಥವಾ ಸುಳ್ಳೋ ಎಂಬುದು ಗೊತ್ತಿಲ್ಲ. ಕಳೆದ ಬಾರಿ ಬಿಗ್ ಬಾಸ್ ಸೀಸನ್ ಟೆನ್ ಶುರುವಾಗುವುದಕ್ಕೂ ಮುಂಚೆ ಇವರಿಬ್ಬರು ಲವ್ ಬ್ರೇಕಪ್ ನಾಟಕ ಆಡುತ್ತಿದ್ದಾರೆ ಎಂದು ಸ್ವಲ್ಪ ಜನ ಅಭಿಪ್ರಾಯಪಟ್ಟಿದ್ದರು. varun aradya ಮತ್ತು varsha kaveri ಬಿಗ್ ಬಾಸ್ ಮನೆಯೊಳಗೆ ಹೋಗಲು ಈ ರೀತಿಯಾದ ಗಿಮಿಕ್ ಅನ್ನು ಮಾಡುತ್ತಿದ್ದಾರೆ ಎಂಬ ಸುದ್ದಿ ಬಹಳ ವೈರಲ್ ಕೂಡ ಆಗಿತ್ತು. ಇನ್ನು ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಬಿಗ್ ಬಾಸ್ ಆರಂಭವಾಗುತ್ತಿದೆ. ಇತ್ತ varun aradya ಮತ್ತು varsha kaveri ಮತ್ತೆ ಹೊಸ ನಾಟಕವನ್ನು ಶುರು ಮಾಡಿದ್ದಾರೆ ಅಂತ ಹೇಳಲಾಗುತ್ತಿದೆ. ಇನ್ನು ಕಳೆದ ವಾರವಷ್ಟೇ varsha kaveri varun aradya ವಿರುದ್ಧ ಕಂಪ್ಲೇಂಟ್ ನೀಡಿದ್ದ ವಿಷಯವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆಗಿತ್ತು. ಇತ್ತ ವಿಷಯ ಹೊರಬಂದ ತಕ್ಷಣವೇ varsha kaveri ಯೂಟ್ಯೂಬ್ ಚಾನೆಲ್ನಲ್ಲಿ ಸಂದರ್ಶನವೊಂದನ್ನು ನೀಡಿದ್ದರು. varun aradya ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರುವುದು ನಿಜ, ಆದರೆ ಇದು ಕೇವಲ ವಿಡಿಯೋ ಡಿಲೀಟ್ಗಾಗಿ, ಬೇರೆ ಯಾವ ವಿಷಯಕ್ಕೂ ಅಲ್ಲ ಎಂಬುದನ್ನು ಕ್ಲಿಯರ್ ಆಗಿ ಹೇಳಿದ್ದಾರೆ. ಇತ್ತ varun aradyaವೂ ಕೂಡ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಸಂದರ್ಶನವೊಂದನ್ನು ನೀಡಿದ್ದಾರೆ. ಇಬ್ಬರೂ ಕೂಡ ವಿಡಿಯೋ ಡಿಲೀಟ್ಗಾಗಿ ಕಂಪ್ಲೇಂಟ್ ನೀಡಿರುವುದು ಎಂದು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇನ್ನು ಈ ಇಬ್ಬರು ಸಂದರ್ಶನವೊಂದರಲ್ಲಿ ನೇರವಾಗಿ ಕೇಳಿರುವ ಪ್ರಶ್ನೆ ಎಂದರೆ, ಬಿಗ್ ಬಾಸ್ಗೆ ನೀವು ಇಬ್ಬರು ಹೋಗಲು ಈ ರೀತಿಯಾದ ಒಂದು ಗಿಮಿಕ್ ಮಾಡುತ್ತಿದ್ದೀರಾ ಎಂಬ ಪ್ರಶ್ನೆ ಇಬ್ಬರಿಗೂ ಕೂಡ ಎದುರಾಗಿದೆ. ಇಲ್ಲಿ ಇಬ್ಬರ ಉತ್ತರ ಕೂಡ ಒಂದೇ ಆಗಿತ್ತು. ನಮಗೆ ಬಿಗ್ ಬಾಸ್ ಕಡೆಯಿಂದ ಯಾವುದೇ ಒಂದು ಆಫರ್ ಕೂಡ ಬಂದಿಲ್ಲ, ಇದು ಯಾವುದೂ ಒಂದು ಗಿಮಿಕ್ ಕೂಡ ಅಲ್ಲ ಎಂದು ಇಬ್ಬರು ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ಈ ರೀತಿಯಾದ ಪ್ರಶ್ನೆಯನ್ನು ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿರುವ ವ್ಯಕ್ತಿಗಳಿಗೆ ಕೇಳಿದಾಗ, ಹೌದು ನಾವು ಬಿಗ್ ಬಾಸ್ಗೆ ಹೋಗುತ್ತೇವೆ ಎಂದು ಯಾರೂ ಕೂಡ ಈ ರೀತಿಯಾದ ಉತ್ತರವನ್ನು ಕೊಡುವುದಿಲ್ಲ. ಇನ್ನು ಯಾವುದೇ ಒಬ್ಬ ಸೆಲೆಕ್ಟ್ ಆಗಿರುವ ಸ್ಪರ್ಧಿಯಾಗಲಿ ಈ ವಿಚಾರವನ್ನು ಸೀಕ್ರೆಟ್ ಆಗಿ ಇಡಬೇಕಾಗುತ್ತದೆ. ಸ್ನೇಹಿತರೆ, ಇನ್ನು ಕಳೆದ ಬಾರಿ ಬಿಗ್ ಬಾಸ್ ಹತ್ತರಲ್ಲಿ ಇಬ್ಬರು ಬರುತ್ತಾರೆ ಎಂಬ ಗಾಳಿ ಸುದ್ದಿ ಹರಿದಾಡುತ್ತಿತ್ತು. ಆದರೆ ಇಬ್ಬರು ವ್ಯಕ್ತಿಗಳು ಬಂದಿರಲಿಲ್ಲ. ಇನ್ನು ಈ ಬಾರಿಯ ಬಿಗ್ ಬಾಸ್ ಸೀಸನ್ನಲ್ಲಿ varun aradya ಮತ್ತು varsha kaveri ಇಬ್ಬರು ಕೂಡ ಬರುತ್ತಾರೆ ಹಾಗೂ ಇಬ್ಬರು ಕೂಡ ಮತ್ತೆ ಒಂದಾಗುತ್ತಾರೆ ಎಂಬ ವಿಚಾರವನ್ನು ಕೆಲ ಅಭಿಮಾನಿಗಳು ತಮ್ಮ ಅನಿಸಿಕೆಯನ್ನು ಹೊರಹಾಕುತ್ತಿದ್ದಾರೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಯಾವ ಸ್ಪರ್ಧಿಗಳು ಇರಬಹುದು ಹಾಗೂ ಯಾವ ಸ್ಪರ್ಧಿಗಳು ಇದ್ದರೆ ನಿಮಗೆ ಇಷ್ಟವಾಗುತ್ತದೆ ಎಂದು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.